ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ನಿಗೂಢಗಳು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುರಾಜ್ ದೇಸಾಯಿ. ಧರ್ಮಸ್ಥಳದ ಸುತ್ತಮುತ್ತ ರಕ್ತದ ಮಡುವಿನಲ್ಲಿ ಹೂತು ಹೋದ ಸತ್ಯಗಳ ಲೆಕ್ಕವನ್ನು ತಿಳಿಸೋದಕ್ಕೆ ಈ ಸರಣಿಯನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಮಂಡ್ಯದ ಅರವತ್ತು ವರ್ಷದ ಚಿಕ್ಕೆಂಪಮ್ಮ ಎನ್ನುವಂಥವರು ಎಸ್ ಐ ಟಿಗೆ ಒಂದು ದೂರನ್ನು ನೀಡಿದ್ದಾರೆ. ಇದರ ಪ್ರತಿ ಜನಶಕ್ತಿ ಮೀಡಿಯಾಗೆ ಲಭ್ಯ ಆಗಿದೆ. ಅವರು ಕೊಟ್ಟಿರುವಂತಹ ದೂರಿನಲ್ಲಿ ಏನಿದೆ ಅನ್ನುವಂಥದ್ದನ್ನ ಒಂದ್ಸಾರಿ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಚಿಕ್ಕ ಕೆಂಪಮ್ಮ ಅವರು ನಿಂಗಮ್ಮ ಎನ್ನುವವರ ಜೊತೆಗೂಡಿ ಬೆಳಗ್ಗೆ ಆರು ಗಂಟೆಗೆ ಧರ್ಮಸ್ಥಳದ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಚರ್ಮದ ಸೋಂಕು ಇರುವ ಕಾರಣ ಪ್ರಕೃತಿ ಚಿಕಿತ್ಸೆ ನೀಡುವ ಶಾಂತಿವನಕ್ಕೆ ಹೊರಡ್ತಾರೆ. ಮಳೆ ಇದ್ದ ಕಾರಣದಿಂದಾಗಿ ಶಾಂತಿವನಕ್ಕೆ ಆಟೋದಲ್ಲಿ ತೆರಳ್ತಾರೆ. ಅಂದಾಜು ಮೂರು ಗಂಟೆ ಅಥವಾ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶಾಂತಿವನ ತಲುಪುತ್ತಾರೆ. ಆ ಸ್ಥಳದಲ್ಲಿ ಗಿಡ ಮರಗಳು ಹೆಚ್ಚಿರುವ ಕಾರಣ ಜನಗಳ ಓಡಾಟ ಅಷ್ಟಾಗಿ ಇರಲಿಲ್ಲ. ವಿಪರೀತ ಮಳೆ ಸುರಿತಾ ಇದ್ದ ಕಾರಣ ಅವರು ಅಲ್ಲಿಯೇ ನಿಲ್ತಾರೆ. ಹತ್ತು ಹದಿನೈದು ನಿಮಿಷಗಳು ಕಳೆಯುತ್ತೆ. ನಂತರ ನಾವು ಇದ್ದ ಸ್ಥಳಕ್ಕೆ ಎರಡು ದ್ವಿಚಕ್ರ ವಾಹನಗಳು ಬಂದವು. ಒಂದು ದ್ವಿಚಕ್ರ ವಾಹನದಲ್ಲಿ ಇಬ್ಬರು ವ್ಯಕ್ತಿಗಳಿದ್ದು, ಮತ್ತೊಂದು ದ್ವಿಚಕ್ರ ವಾಹನದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಈ ಮೂವರು ವ್ಯಕ್ತಿಗಳನ್ನ ಮಾತನಾಡಿಸಲು ಬೇರೊಂದು ದ್ವಿಚಕ್ರ ವಾಹನದಲ್ಲಿ ಇನ್ನೂ ಮೂವರು ವ್ಯಕ್ತಿಗಳು ಬಂದು ಮಾತನಾಡಿಸಿ ಹೊರಟು ಹೋದ್ರು. ನಂತರ ಒಂದು ಆಟೋ ರಿಕ್ಷಾ ಬಂತು. ನಾವು ಕುಳಿತಿದ್ದ ಸ್ಥಳಕ್ಕೆ ವಿರುದ್ಧವಾದ ಜಾಗದಿಂದ ಇನ್ನೂರು ಮೀಟರ್ನಷ್ಟು ದೂರದಲ್ಲಿ ಒಂದು ಕಾಲುದಾರಿ ಇತ್ತು. ಆ ಕಾಲುದಾರಿಯಲ್ಲಿ ಅವರೆಲ್ಲ ಹೋಗಿ ಬರೋದು ಅಂತ ಮಾತಾಡ್ತಾ ಇದ್ರು. ಅಷ್ಟರಲ್ಲೇ ಅವರೇ ನಮ್ಮ ಬಳಿ ಬಂದು ಅದರಲ್ಲಿದ್ದ ಒಬ್ಬ ಅಪರಿಚಿತ ವ್ಯಕ್ತಿ ತೊದಲುತ್ತಾ ಮಾತನಾಡ್ತಾ ಇದ್ದ. ಪ್ರತಿ ಬಾರಿ ಮಾತನಾಡುವಾಗ ಮೊದಲ ಅಕ್ಷರವನ್ನ ತೊದಲಿಸ್ತಾ ಇದ್ದ. ಆತ ನಮ್ಮನ್ನ, ಆಂಟಿ ನೀವು ಎಲ್ಲಿಂದ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ ಅಂತ ಕೇಳ್ದ. ಅದಕ್ಕೆ ನಾನು ಆಟೋ ಇರೋದ್ರಿಂದ ನಮ್ಮನ್ನ ಕರೀತಾ ಇದ್ದಾರೆ ಅಂತ ಭಾವಿಸಿ, ಯಾಕಪ್ಪ ನಾವು ಇಲ್ಲೇ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಡಾಕ್ಟರನ್ನ ನೋಡಲು ಬಂದಿದ್ದೇವೆ ಅಂತ ಹೇಳ್ದೆ. ಅದಕ್ಕೆ ಆತ, ಇಲ್ಲಿ ಡಾಕ್ಟರ್ ಇಲ್ವಲ್ಲ, ನೀವ್ ಯಾಕೆ ಇಲ್ಲಿ ಕಾಯ್ತಾ ಕುಳ್ತಿದ್ದೀರಾ, ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳು ಇದೆ, ನೀವು ಬೇರೆ ಕಡೆ ತೋರಿಸ್ಕೊಳ್ಬೋದಲ್ಲ ಅಂತ ಹೇಳ್ದ. ಅದಕ್ಕೆ ನಾನು ಸರಿ ಆಯ್ತು ಬಿಡಿ ಅಂತ ಉತ್ತರ ನೀಡಿ ಅಲ್ಲೇ ನಿಂತ್ಕೊಂಡ್ವಿ. ಆಗ ತೊದಲಿಸಿಕೊಂಡು ಮಾತನಾಡ್ತಾ ಇದ್ದ ವ್ಯಕ್ತಿ ಯಾರಿಗೋ ಕರೆ ಮಾಡಿ, ಇಲ್ಲಿ ಇಬ್ರು ಲೇಡೀಸ್ ಇದ್ದಾರೆ, ಹೋಗ್ತಾ ಇಲ್ಲ ಅಂತ ತಿಳಿಸಿದ್ನು. ಫೋನಲ್ಲಿ ನಿಚ್ಚು ನಿಚ್ಚು ಅಂತ ಮಾತನಾಡ್ತಾ ಇದ್ದದ್ದನ್ನ ನಾನು ಗಮನಿಸ್ತಾ ಇದ್ದೆ. ನಂತರ ಅವರು ಮುಂದೆ ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾನೆ ಇದ್ರು. ಎರಡು ನಿಮಿಷಗಳ ನಂತರ ಅವರು ನಾವು ಇದ್ದ ಜಾಗದಿಂದ ಮರಳಿದ್ರು. ನಂತರ ಆ ಸಮಯದಲ್ಲಿ ಅಂದಾಜು ಹದಿನಾರು ವರ್ಷ ವಯಸ್ಸಿನ ಪ್ರಾಯದ ಹೆಣ್ಣು ಮಗುವೊಂದು ಛತ್ರಿಯನ್ನ ಹಿಡಿದುಕೊಂಡು ಸಮವಸ್ತ್ರದಲ್ಲಿ ನಮ್ಮ ಎದುರುಗಡೆಯಿಂದ ನಡೆದುಕೊಂಡು ಬರ್ತಾ ಇತ್ತು.
ಆಕೆಯನ್ನ ನೋಡಿದ ನಾನು ನನ್ನ ಸೋದರತೆಯ ಮಗಳ ರೀತಿಯಲ್ಲಿ ಇದ್ದಾಳಲ್ಲ ಅಂತ ನನ್ನ ಜೊತೆ ಇದ್ದ ನಿಂಗಮ್ಮ ಅವರಿಗೆ ಹೇಳ್ದೆ. ಆ ಹುಡುಗಿ ನಮ್ಮನ್ನ ದಾಟಿಕೊಂಡು ಮುಂದೆ ಹೊರಟ್ಲು. ಎರಡು ಮೂರು ನಿಮಿಷದ ನಂತರ ಅಷ್ಟರಲ್ಲಿ ಜೋರಾಗಿ ಕೂಗಿಕೊಂಡ ಶಬ್ದ ನನಗೆ ಕೇಳಿಬಂತು. ನಾನು ತಿರುಗಿ ನೋಡಿದ್ರೆ ಅಲ್ಲಿ ಒಂದು ದೊಡ್ಡ ಬೂದು ಬಣ್ಣದ ಕಾರು ಬಂದು ನಿಂತಿತ್ತು. ನನ್ನನ್ನು ಮಾತನಾಡಿಸಿದ ಅಪರಿಚಿತ ವ್ಯಕ್ತಿಗಳು ಆ ಹುಡುಗಿಯನ್ನ ಹಿಡಿದುಕೊಂಡಿದ್ರು. ಆ ಹುಡುಗಿ ಜೋರಾಗಿ ಆ ಅಪ್ಪ ಅಮ್ಮ ಅಂತ ಜೋರಾಗಿ ಕಿರುಚಾಡ್ತಾ ಇದ್ಲು. ಆ ಹುಡುಗಿ ಬಿಡಿಸಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ಲು. ಆಗ ಆಕೆಯು ಹಿಡಿದಿದ್ದ ಛತ್ರಿ ಕೆಳಗಡೆ ಬಿತ್ತು. ಅಲ್ಲದೆ ಮತ್ತೊಂದು ವಸ್ತು ಕೂಡ ಕೆಳಗಡೆ ಬಿತ್ತು. ಆದ್ರೆ ಆ ವಸ್ತು ಏನು, ಯಾರದ್ದು ಅಂತ ನನಗೆ ತಿಳಿಲಿಲ್ಲ. ನಂತರ ಆ ಹುಡುಗಿಯ ಕೈಯನ್ನ ತಿರುಚಿದ್ರು, ಆಕೆಯ ಬಾಯಿಯನ್ನ ಮುಚ್ಚಿದ್ರು. ನಂತರ ಆಕೆಯ ಕೂಗಾಟ ನಿಂತಿತ್ತು. ಇದನ್ನು ಸ್ವಲ್ಪ ದೂರದಿಂದಲೇ ನೋಡಿದ ನಾನು ಆ ಕಡೆ ಓಡಿ ಬರ್ತಾ ಇದ್ದೆ. ಇನ್ನೇನೋ ನಾನು ಅಲ್ಲಿ ತಲುಪುವಷ್ಟರಲ್ಲಿ ಅವರೆಲ್ಲ ಆ ಹುಡುಗಿಯನ್ನ ಕಿಡ್ನಾಪ್ ಮಾಡಿಕೊಂಡು ಹೊರಟೇ ಬಿಟ್ರು.
ಎಸ್ I ಟಿಗೆ ಚಿಕ್ಕ ಕೆಂಪಮ್ಮ ಅವರು ನೀಡಿರುವಂತಹ ದೂರು ಹಾಗೂ ಸೌಜನ್ಯಳ ಮೇಲೆ ನಡೆದಿರ್ತಕ್ಕಂತಹ ಕೊಲೆ ಅತ್ಯಾಚಾರದ ಪ್ರಕರಣ ಎರಡಕ್ಕೂ ಲಿಂಕ್ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಇಡೀ ಬಹುತೇಕ ಘಟನೆಯನ್ನ ಪತ್ರದ ಮೂಲಕ ವಿವರಣೆಯನ್ನು ನೀಡಿದ್ದಾರೆ. ಸೌಜನ್ಯ ಘಟನೆಯೂ ಕೂಡ ಇಂತಹದ್ದೇ ಆಗಿರೋದ್ರಿಂದ ಬಹುಶಃ ಎರಡಕ್ಕೂ ಲಿಂಕ್ ಇದ್ದಂತೆ ಕಾಣ್ತಾ ಇದೆ ಅಂತೇಳಿ ಬಹಳಷ್ಟು ಜನ ಈಗ ಮಾತನಾಡ್ಕೊಳ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಹೋರಾಟ ಈಗ ಆರಂಭ ಆಗಿದೆ ಅಂತ ಹೇಳಿ ಬಹಳಷ್ಟು ಜನ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಹೋರಾಟ ಆರಂಭವಾಗಿರೋದಕ್ಕೆ ಒಂದು ಇತಿಹಾಸ ಇದೆ, ಒಂದು ಚರಿತ್ರೆ ಇದೆ. ಎಡಪಂಥೀಯ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಕಳೆದ ನಾಲ್ಕು ದಶಕಗಳಿಂದ ಅವರು ಹೋರಾಟವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ವೀರೇಂದ್ರ ಹೆಗ್ಗಡೆ ಹಾಗೂ ಅವರ ಕುಟುಂಬದವರು ನಾಲ್ಕು ದಶಕಗಳಿಂದ ದೌರ್ಜನ್ಯವನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ದೌರ್ಜನ್ಯಕ್ಕೆ ಒಳಗಾಗಿರತಕ್ಕಂತಹ ಕುಟುಂಬಗಳು ಆರೋಪವನ್ನ ಮಾಡ್ತಾ ಇದ್ದಾವೆ. ಆದರೆ ಇತ್ತೀಚೆಗೆ ತಮ್ಮ ಹೆಸರನ್ನ ಮಾಧ್ಯಮದಲ್ಲಿ ಬಳಸಬಾರ್ದು ಅಂತೇಳಿ ಹೆಗ್ಗಡೆಯವರ ಕುಟುಂಬ ಕೋರ್ಟ್ನಿಂದ ಆಕ್ಷೇಪವನ್ನ ತಂದಿದೆ. Janashakthi Media ಸೇರಿದಂತೆ ಹಲವು ಸ್ವತಂತ್ರ ಪತ್ರಕರ್ತರು ಸೇರಿದಂತೆ ಮುನ್ನೂರಕ್ಕೂ ಹೆಚ್ಚು ಜನರ ಮೇಲೆ ಅವರು ದಾವೆಯನ್ನ ಹೂಡಿದ್ದಾರೆ. ಈ ದಿನ ಡಾಟ್ ಕಾಮ್, ಕುಡ್ಲಾ ರಾಂಪೇಜ್ ಅನ್ನ ಬ್ಲಾಕ್ ಮಾಡಿಸಿ ಸ್ವತಂತ್ರ ಮಾಧ್ಯಮಗಳ ಕತ್ತು ಹಿಸುಕುವಂತಹ ಕೆಲಸವನ್ನ ಹೆಗಡೆ ಕುಟುಂಬದವರು ಮಾಡಿದ್ದಾರೆ. ಹಾಗಾಗಿ ನಾನು ಅವರ ಹೆಸರನ್ನ ಹೇಳುವುದರ ಬದಲಾಗಿ ಹೆಸರಿಗೆ ಆಕ್ಷೇಪ ಇರುವಂತಹ ವ್ಯಕ್ತಿ ಅಂತಾನೆ ಪ್ರಸ್ತಾವವನ್ನ ಮಾಡ್ತೇನೆ. ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಮೃತದೇಹಗಳನ್ನ ನಾನೇ ಹೂತು ಹಾಕಿದ್ದೇನೆ ಅಂತೇಳಿ ಮುಸುಕುದಾರಿಯೊಬ್ಬ ದೂರನ್ನ ನೀಡ್ತಾನೆ. ಈ ವಿಚಾರ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗುತ್ತೆ. ದೂರುದಾರ ನೀಡಿದಂತಹ ದೂರಿನ ಅನ್ವಯ ಎಸ್ I ಟಿಯನ್ನ ರಚನೆ ಮಾಡಲಾಗುತ್ತೆ. ದೂರುದಾರ ಗುರುತಿಸಿದಂತಹ ಹದಿಮೂರು ಪಾಯಿಂಟ್ಗಳಲ್ಲಿ ಎಸ್ I T ತನಿಖೆಯನ್ನ ನಡೆಸುತ್ತೆ. ಆ ಆ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ಅಲ್ಲಿ ಏನ್ ಸಿಕ್ಕಿದೆ ಎನ್ನುವಂಥದ್ದನ್ನ ಎಸ್ I T ಇಲ್ಲಿಯವರೆಗೆ ಬಹಿರಂಗಪಡಿಸಿಲ್ಲ ಎನ್ನುವಂಥದ್ದು ಮುಖ್ಯವಾಗಿರುವಂತಹ ವಿಚಾರ ಆಗಿದೆ.
ಈ ಎಲ್ಲ ಬೆಳವಣಿಗೆಗಳ ನಡುವೆ ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಹಾಗೂ ಸಮೀರ್ ಅವರಿಗೆ ಆಕ್ಷೇಪ ಇರುವಂತಹ ವ್ಯಕ್ತಿ ದೇವಸ್ಥಾನದ ಬಗ್ಗೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಕುಟುಂಬದವರು ಸೇರಿದಂತೆ ಅವರ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿ ಬೊಬ್ಬೆ ಇಡ್ತಾ ಇರುವಂತದ್ದನ್ನ ನಾವು ಕಳೆದ ಒಂದೆರಡು ತಿಂಗಳಿಂದ ಗಮನಿಸ್ತಾ ಇದ್ದೀವಿ. ಈ ಮೂರು ಜನ ದೇವಸ್ಥಾನದ ಮೇಲೆ ಏನೋ ಒಂದು ರೀತಿ ಷಡ್ಯಂತ್ರವನ್ನ ಮಾಡಿದ್ದಾರೆ, ಅಪಪ್ರಚಾರವನ್ನ ಮಾಡಿದ್ದಾರೆ ಎನ್ನುವಂತ ರೀತಿಯೊಳಗಡೆ ಅವರು ಮಾಡಿದ್ದಾರೆ. ಇದೇ ವೇಳೆ ತಿಮರೋಡಿಯನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ತಿಮರೋಡಿಯ ಬಂಧನ ಆಗ್ತಾ ಇದ್ದಂತೆ ತುತ್ತೂರಿ ಮಾಧ್ಯಮಗಳು ತಿಮರೋಡಿಯ ಬುರುಡೆ ಪುರಾಣ ಸುಳ್ಳು ಅಂತೇಳಿ ಎಸ್ ಐ ಟಿಯಲ್ಲಿ ಸಾಬೀತಾಗಿದೆ, ಹಾಗಾಗಿ ಆತನನ್ನ ಬಂಧಿಸಿದ್ದಾರೆ ಅಂತೇಳಿ ಕೂಗುಮಾರಿಗಳಂತೆ ಅರಚುವಂತಹ ಕೆಲಸವನ್ನ ಮಾಡ್ತಾರೆ. ವಾಸ್ತವ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತೆರಡರಂದು ಬೆಳ್ತಂಗಡಿಯಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಬಿಜೆಪಿ ಅಭಿನಂದನಾ ಕಾರ್ಯಕ್ರಮ ಅನ್ನುವಂಥದ್ದನ್ನು ಹಮ್ಮಿಕೊಳ್ಳುತ್ತೆ. ಆ ಬಿಜೆಪಿಯ ಅಭಿನಂದನಾ ಕಾರ್ಯಕ್ರಮದಲ್ಲಿ ಆ, ಶಾಸಕ ಹರೀಶ್ ಪೂಂಜಾ ಅವರು ತುಳುವಿನಲ್ಲಿ ಮಾತಾಡ್ತಾರೆ. ಅವ್ರು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ ಅಂತೇಳಿ ಆರೋಪವನ್ನ ಮಾಡ್ತಾರೆ. ಈ ಹೇಳಿಕೆಯನ್ನ ತಿಮರೋಡಿ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಶಾಸಕ ಹರೀಶ್ ಪೂಂಜಾ ಅವರು ಈ ರೀತಿ ಹೇಳ್ತಾ ಇದ್ದಾರೆ, ಏನಿರ್ಬೋದು ಇಪ್ಪತ್ನಾಲ್ಕು ಜನರ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ ಅಂತೇಳಿ ಶಾಸಕ ಹರೀಶ್ ಪೂಂಜಾ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಡಬೇಕು ಅಂತೇಳಿ ತಿಮರೋಡಿ ಅವರು ಆ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆಯನ್ನ ಮಾಡಿದಂತಹ ತಿಮರೋಡಿಯವರ ಬಂಧನ ಆಗುತ್ತೆ. ಆದ್ರೆ ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಂದಿದ್ದಾರೆ ಸಿದ್ದರಾಮಯ್ಯನವರು ಅಂತೇಳಿ ಆರೋಪವನ್ನ ಮಾಡಿದಂತಹ ಶಾಸಕ ಹರೀಶ್ ಪೂಂಜಾ ಅವರ ಬಂಧನ ಆಗೋದಿಲ್ಲ ಅನ್ನುವಂಥದ್ದನ್ನ ನಾವಿಲ್ಲಿ ಪ್ರಮುಖವಾಗಿ ನೋಡಬೇಕಾಗಿದೆ. ಇದೇ ವೇಳೆ ಬಹಳಷ್ಟು ಸ್ವತಂತ್ರ ಮಾಧ್ಯಮಗಳು ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂತಹ ದೌರ್ಜನ್ಯಗಳನ್ನ ಒಂದೊಂದಾಗಿ ವಸ್ತುನಿಷ್ಠತೆಯಿಂದ ಹೊರಗಡೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಇದೇ ವೇಳೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ರಜತ್ ಅವರು ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಡ್ತಾರೆ. ಸೌಜನ್ಯರ ಏನ ಹತ್ಯೆ ಆಗಿದೆ ಅವರ ಕುಟುಂಬವನ್ನ ಭೇಟಿ ಮಾಡಿ ಒಟ್ಟಾರೆ ಅವರ ಕುಟುಂಬಕ್ಕೆ ಒಂದು ಧೈರ್ಯವನ್ನ ಕೊಡಬೇಕು, ನ್ಯಾಯವನ್ನ ಕೊಡಬೇಕು, ಹೋರಾಟಕ್ಕೆ ನಾನು ಕೂಡ ಬೆಂಬಲಿಸ್ತೇನೆ ಅಂತೇಳಿ ಅವರು ಆ ಸೌಜನ್ಯರ ತಾಯಿ ಕುಸುಮಾವತಿಯನ್ನ ಭೇಟಿಯಾಗೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿ ಹೋಗಿ ಭೇಟಿಯಾಗಿ ಅವರು ವಾಪಸ್ ಬರ್ತಿರ್ಬೇಕಾದಾಗ ಬಹಳಷ್ಟು ಸ್ವತಂತ್ರ ಮಾಧ್ಯಮಗಳು ನೀವು ಯಾವುದಕ್ಕೆ ಧರ್ಮಸ್ಥಳಕ್ಕೆ ಬಂದಿದ್ದೀರಿ, ಸೌಜನ್ಯ ಹೋರಾಟದ ಕುರಿತಾಗಿ ನಿಮ್ಮ ನಿಲುವು ಏನು ಅಂತೇಳಿ ರಜತ್ ಅವರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಚರ್ಚೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದೊಳಗಡೆ ಬಹಳಷ್ಟು ಜನ ಧರ್ಮಸ್ಥಳದ ಸುತ್ತಮುತ್ತ ಇರುವಂತಹ ಜನ ಒಂದೆಡೆ ಸೇರಿ ಈ ಸ್ವತಂತ್ರ ಮಾಧ್ಯಮ ಪತ್ರಕರ್ತರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಹಲ್ಲೆಯನ್ನ ನಡೆಸ್ತಾರೆ, ದಾಳಿಯನ್ನ ಮಾಡ್ತಾರೆ, ಅವರ ಕ್ಯಾಮ್ರಾಗಳನ್ನ ಕಿತ್ಕೊಂಡು ಕ್ಯಾಮ್ರಾವನ್ನ ಮುರಿಯುವಂತಹ ಕೆಲಸವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡ್ತಾರೆ. ಈ ಹಲ್ಲೆಯನ್ನ ನಡೆಸಿದ್ದು ಹೆಸರಿಗೆ ಆಕ್ಷೇಪ ಇರುವಂತಹ ಕುಟುಂಬದವರೇ ನಡೆಸಿದ್ದಾರೆ ಎನ್ನುವಂತಹ ಆರೋಪವೂ ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರುತ್ತೆ. ಕೆಲ ದಿನಗಳು ಕಳೆದ ನಂತರ ಈ ದೂರುದಾರನ, ಅಂದ್ರೆ ದೂರನ್ನ ಕೊಟ್ಟಿರುವಂತಹ ಮುಸುಕುದಾರಿ ಏನಿದ್ದಾನೆ, ಈ ಮುಸುಕುದಾರಿಯನ್ನ ಎಸ್ ಐ ಟಿ ವಿಚಾರಣೆಯನ್ನ ಮಾಡುತ್ತೆ. ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ದಾರೆ, ಏನ್ ಚರ್ಚೆ ಆಗಿದೆ, ಏನು ಎತ್ತು ಅನ್ನೋದ್ರ ಬಗ್ಗೆ ಆ ಮುಸುಕುದಾರಿಯನ್ನ ಎಸ್ ಐ ಟಿ ಅವರು ಏನೇನ್ ಪ್ರಶ್ನೆಯನ್ನ ಕೇಳಿದ್ರು ಎನ್ನುವಂಥದ್ದನ್ನ ಎಸ್ ಐ ಟಿ ಇಲ್ಲಿಯವರೆಗೆ ಬಹಿರಂಗಗೊಳಿಸಿಲ್ಲ. ಆದ್ರೆ ಈ ತುತ್ತೂರಿ ಮೀಡಿಯಾಗಳೇನಿದಾವೆ, ಇವರು ಒಂದು ಗ್ಯಾಂಗ್ ಮುಸುಕುದಾರಿಯನ್ನ ಹೀಗೆ ಹೇಳೋದಕ್ಕೆ ಹೇಳಿತ್ತು, ಆ ಮುಸುಕುದಾರಿಗೆ ಹಣವನ್ನ ಅವರು ನೀಡಿದ್ರು, ಹಣವನ್ನ ನೀಡಿ ನಾನು ಇಂತಿಂತ ಕಡೆಗಳಲ್ಲಿ ಶವವನ್ನ ಹೂಳಿದ್ದೇನೆ ಅಂತೇಳಿ ಸುಳ್ಳು ಹೇಳಿ ಆ ಹದಿಮೂರು ಪಾಯಿಂಟ್ಗಳನ್ನ ನೀನು ತೋರಿಸಿರ್ತಕ್ಕಂಥದ್ದು ಸುದ್ದಿಯನ್ನ ಬೇರೆ ಬೇರೆ ಮೀಡಿಯಾಗಳು ಮಾಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ವಾಸ್ತವದಲ್ಲಿ ಅಲ್ಲಿ ಏನ್ ನಡೆದಿದೆ, ಮುಸುಕುದಾರಿ ನಿಜಕ್ಕೂ ಇದನ್ನ ಹೇಳಿದ್ನಾ ಇಲ್ವಾ, ಏನು ಎತ್ತು, ನಿಜಕ್ಕೂ ಅವನು ಆ ವ್ಯಕ್ತಿಗಳಿಂದ ಹಣವನ್ನ ಪಡೆದ್ನಾ, ಇನ್ನೂ ಅದು ತನಿಖೆ ಆಗ್ತಾ ಇದೆ. ಆದ್ರೆ ತನಿಖೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿಯೇ ಈ ತುತ್ತೂರಿ ಮೀಡಿಯಾಗಳು ಎಸ್ ಐ ಟಿಯನ್ನ ಮತ್ತು ತನಿಖೆಯ ದಿಕ್ಕನ್ನ ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಆ ಹೆಸರಿಗೆ ಆಕ್ಷೇಪವಿರುವಂತಹ ವ್ಯಕ್ತಿಯನ್ನ ರಕ್ಷಣೆ ಮಾಡೋದಕ್ಕಾಗಿ ಈ ಮಾಧ್ಯಮಗಳು ತುತ್ತೂರಿಯನ್ನ ಊದ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಆಗಸ್ಟ್ ಇಪ್ಪತ್ತೆಂಟರಂದು ಸೌಜನ್ಯ ತಾಯಿ ಕುಸುಮಾವತಿಯವರು ಎಸ್ ಐ ಟಿಗೆ ದೂರನ್ನ ಕೊಡ್ತಾರೆ. ನನ್ನ ಮಗಳಿಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯವನ್ನ ಒದಗಿಸುವಂತಹ ಕೆಲಸವನ್ನ ಎಸ್ ಐ ಟಿ ಮಾಡಬೇಕು ಎನ್ನುವಂತಹ ದೂರನ್ನ ಅವರು ಕೊಡ್ತಾರೆ. ಎಸ್ ಐ ಟಿ ಆಗಸ್ಟ್ ಇಪ್ಪತ್ತೊಂಬತ್ತರಂದು ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರನ್ನ ವಿಚಾರಣೆಗೆ ಅಂತ ಕರೆಯುತ್ತೆ. ಬಹಳಷ್ಟು ವಿಚಾರಗಳನ್ನ ಅಲ್ಲಿ ಚರ್ಚೆ ಮಾಡ್ತಾರೆ. ಎಸ್ ಐ ಟಿ ವಿಚಾರಣೆಯನ್ನ ಮುಗಿಸಿ ಹೊರಬಂದ ನಂತರ ಮಾಧ್ಯಮದವರು ಗಿರೀಶ್ ಮಟ್ಟಣ್ಣವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಗಿರೀಶ್ ಮಟ್ಟಣ್ಣವರು ತಮಾಷೆಯಾಗಿ ಆ ಮಾಧ್ಯಮಗಳಿಗೆ ಉತ್ತರವನ್ನ ಕೊಡ್ತಾರೆ. ನನಗೆ ಒಂದು ವರ್ಲ್ಡ್ ಮ್ಯಾಪ್ ತೋರಿಸಿದ್ರು, ಆ ವರ್ಲ್ಡ್ ಮ್ಯಾಪ್ ಒಳಗಡೆ ಮುಸ್ಲಿಂ ರಾಷ್ಟ್ರಗಳು ಯಾವ್ಯಾವು, ಕ್ರಿಶ್ಚಿಯನ್ ರಾಷ್ಟ್ರಗಳು ಯಾವ್ಯಾವು, ಯಾವ್ಯಾವ ಕಡೆಯಿಂದ ನಿಮಗೆ ಹಣ ಬಂತು, ಏನು ಎತ್ತು ಎನ್ನುವಂತಹ ಪ್ರಶ್ನೆಗಳನ್ನ ಕೇಳಿದ್ರು. ಅವಕ್ಕೆಲ್ಲವಕ್ಕೂ ಕೂಡ ನಾನು ಉತ್ತರವನ್ನ ಕೊಟ್ಟಿದ್ದೇನೆ ಅಂತೇಳಿ ಮಾಧ್ಯಮಗಳಿಗೆ ವ್ಯಂಗ್ಯವಾಗಿ ಹೇಳ್ತಾರೆ. ಇದನ್ನೇ ನೀವು ಹೋಗಿ ಸುದ್ದಿ ಮಾಡಿ ಅನ್ನುವಂಥ ರೀತಿಯೊಳಗಡೆನೂ ಕೂಡ ಅವರು ಉತ್ತರವನ್ನ ಕೊಡ್ತಾರೆ.
ಎಸ್ ಐ ಟಿಗೆ ನನಗೆ ಕರೆದಿದ್ರು. ಎಸ್ ಐ ಟಿ ಕಚೇರಿ ಮೆಟ್ಲು ಹತ್ತಿದ ಕೂಡಲೇ ಎದೆ ಡವ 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 ಅನ್ನೋಕೆ ಶುರು ಆಯಿತು. ಒಳಗಡೆ ಹೋದ ತಕ್ಷಣನೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು. ನಾನು ಒಂದು ನಂಬರ್ ಕೊಟ್ಟೆ. ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು, ಕೇಳಿದರು. ಆಮೇಲೆ ಯಾವ್ಯಾವ ಮೌಲ್ವಿ, ಯಾವ್ಯಾವ ಶೇಖ್, ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನ ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದ್ರು. ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ.
ದಾಖಲೆ ಕೊಟ್ಟರು ಸರ್ ಅದಕ್ಕೆ?
ಯಾವುದು? ಅಲ್ಲ, ಅವ್ರು ಕೇಳಿದ್ರು, ಅದು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಅದಕ್ಕೆ ದಾಖಲೆ.
ಆಮೇಲೆ ಬುರುಡೆ ಬುರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದ್ರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ, ಆ ಪೇಂಟರ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದೆ. ಇಷ್ಟೇ ಅಲ್ಲ? ಅಲ್ಲ, ಇಷ್ಟೇ ಅಲ್ಲ?
ಇನ್ನು ಮುಖ್ಯವಾಗಿ ಇದೇ ವೇಳೆ ಎಸ್ ಐ ಟಿಯನ್ನ ರಚನೆ ಮಾಡುವಾಗಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ರಾಜಕೀಯ ಕೆಸರೆರಚಾಟ ಆಯಿತು.
ಆಡಳಿತ ಪಕ್ಷದ ಶಾಸಕರು, ಮಂತ್ರಿಗಳೇ ಎಸ್ ಐ ಟಿ ರಚನೆಗೆ ಆರಂಭದಲ್ಲಿ ಆಕ್ಷೇಪವನ್ನು ಎತ್ತಿದ್ರು. ಧರ್ಮಸ್ಥಳಕ್ಕೆ ಕಳಂಕವನ್ನ ತರ್ತಾ ಇದ್ದೀರಿ, ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಆಡಳಿತ ಪಕ್ಷದ ಮಂತ್ರಿಗಳೇ ಹೇಳೋದಕ್ಕೆ ಶುರು ಮಾಡಿದ್ರು. ಮುಖ್ಯವಾಗಿ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರೇ ಧರ್ಮಸ್ಥಳಕ್ಕೆ ಕಳಂಕ ಬರ್ತಾ ಇದೆ, ಧರ್ಮಸ್ಥಳಕ್ಕೆ ಯಾರೋ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಸದನದೊಳಗಡೆ ಮಾತಾಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿ ಕೆ she ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ತಾರೆ, ಡಿ ಕೆ she ಅವರ ಹೇಳಿಕೆಗೆ ಬೆಂಬಲವಾಗಿ ನಿಲ್ತಾರೆ. ಬಿಜೆಪಿಯ ಶಾಸಕರುಗಳೇನಿದ್ದಾರೆ ಇವರು ಆಡಳಿತ ಪಕ್ಷಕ್ಕೊಂದು ಸಲಹೆಯನ್ನ ಕೊಡ್ತಾರೆ, ನೀವು ಇಡೀ ಆಡಳಿತ ಪಕ್ಷದ ಶಾಸಕರು, ಸಚಿವರು, ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಏನಿದ್ದೀರಿ ನೀವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಡಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು ಎನ್ನುವಂತಹ ಸಲಹೆಯನ್ನ ಕೊಡ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನದ ಬಗ್ಗೆ ಯಾರಿಗೂ ಕೂಡ ತಕರಾರಿಲ್ಲ, ಯಾರು ಕೂಡ ಷಡ್ಯಂತ್ರವನ್ನು ಕೂಡ ಮಾಡ್ತಾ ಇಲ್ಲ. ಆದ್ರೆ ದೇವಸ್ಥಾನದ ಸುತ್ತಮುತ್ತ ನಡೀತಾ ಇರುವಂತಹ ಕೊಲೆ, ಅತ್ಯಾಚಾರ, ದೌರ್ಜನ್ಯಗಳೇನಿದಾವೆ, ಈ ದೌರ್ಜನ್ಯಗಳನ್ನ ಮಾಡ್ತಾ ಇರುವಂತವ್ರು ಯಾರು? ಯಾರು ಹಿಂಸೆಗೊಳಗಾಗಿದ್ದಾರೆ, ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಅವರು ಈ ಹೆಸರಿಗೆ ಆಕ್ಷೇಪ ಇತ್ತಿರತಕ್ಕಂತಹ ವ್ಯಕ್ತಿಯ ಕುಟುಂಬದವರೇ ದೌರ್ಜನ್ಯಗಳನ್ನ ನಡೆಸಿದ್ದಾರೆ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಒಂದು ಆರೋಪ ಬಂದಾಗ ಸಹಜವಾಗಿಯೇ ಆ ಆರೋಪ ನಿಜಾನ ಸುಳ್ಳ ಎನ್ನುವಂಥದ್ದು ಚರ್ಚೆ ಆಗ್ಬೇಕು, ತನಿಖೆ ಆಗ್ಬೇಕು. ಮತ್ತೆ ಅಲ್ಲಿ ದೌರ್ಜನ್ಯ ನಡೀತಾ ಇದೆ ಎನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು ಹೊರಗಡೆ ಇರುವಂತಹ ಜನ ಅಲ್ಲ, ಧರ್ಮಸ್ಥಳದ ಸುತ್ತಲಿರ್ತಕ್ಕಂತಹ ಜನನೇ ಅಲ್ಲಿ ದೌರ್ಜನ್ಯ ನಡೀತಾ ಇದೆ ಎನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಬೆಂಕಿ ಇಲ್ಲದೆ ಹೊಗೆ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ದೌರ್ಜನ್ಯ ನಡೀತಿದೆ, ದೌರ್ಜನ್ಯ ನಡೀತಾ ಇದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ, ಅಲ್ಲಿ ಸಹಜವಾಗಿ ಈಗ ತನಿಖೆ ನಡೀತಾ ಇದೆ. ಆ ತನಿಖೆ ಅದ್ರ ಪಾಡಿಗೆ ಅದನ್ನ ನಡೆಯೋದಕ್ಕೆ ಬಿಡಬೇಕಾಗಿದೆ. ಊಹಾಪೋಹ ಅಥವಾ ಏನೋ ಒಂದು ಕತೆ ಕಟ್ಟೋದು, ಇನ್ನೊಂದು ಕಪೋಲಕಲ್ಪಿತ ಸುದ್ದಿಗಳನ್ನು ಕೂಡ ಮಾಡುವಂಥದ್ದನ್ನ ಮೀಡಿಯಾಗಳು ಬಿಡಬೇಕಾಗಿದೆ. ನನ್ನ ಮೇಲೆ ದೌರ್ಜನ್ಯ ನಡೆದಿದೆ, ನಮ್ಮ ಕುಟುಂಬದ ಮೇಲೆ ದೌರ್ಜನ್ಯ ನಡೆದಿದೆ, ನಾವು ಅದನ್ನ ಕಣ್ಣಾರೆ ಕಂಡಿದ್ದೇವೆ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರೆ, ಹೋರಾಟವನ್ನ ಮಾಡಿದ್ರೆ ಅದು ದೇವಸ್ಥಾನದ ಮೇಲೆ ಅಪಪ್ರಚಾರ ಅಂತ ಹೇಗಾಗುತ್ತೆ? ಅಪಪ್ರಚಾರ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನ ಪಾವಿತ್ರ್ಯದಿಂದ ಇರಬಹುದು, ಆದ್ರೆ ಅಲ್ಲಿ ಹರಿದಿರುವಂತಹ ರಕ್ತ ಅಥವಾ ಅಲ್ಲಿ ಹರಿಸಿರುವಂತಹ ರಕ್ತವನ್ನ ಹರಿಸಿದ್ದು ಯಾರು, ಆ ಕೊಲೆಗಳನ್ನ ಮಾಡ್ತಾ ಇರುವಂತದ್ದು ಯಾರು ಎನ್ನುವಂತಹ ಪ್ರಶ್ನೆ, ಅಥವಾ ಅಲ್ಲಿ ನಡೀತಾ ಇರತಕ್ಕಂತಹ ದೌರ್ಜನ್ಯಗಳಿಗೆ ನ್ಯಾಯವನ್ನ ಕೇಳೋದು ತಪ್ಪ? ಹಾಗಾದ್ರೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ದೌರ್ಜನ್ಯಗಳ ನಿಗೂಢತೆ ದೊಡ್ಡದಿದೆ, ಅದು ಹಂಗೆ ಹೆಮ್ಮರಾಗಿದೆ. ಅಲ್ಲಿರುವಂತಹ ನಿಗೂಢತೆಗಳನ್ನ ಒಂದೊಂದಾಗಿಯೇ ನಿಮ್ಮ ಮುಂದೆ ತಿಳಿಸುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಅಲ್ಲಿವರೆಗೂ Janashakthi Media ನೋಡ್ತಾ ಇರಿ.